ಸುರಂಗದಲ್ಲಿ ಹೋಗ್ಲಿಕ್ಕೆ ಧೈರ್ಯ ಮಾಡ್ತೀರಾ?
ನಿಮಗೆ ಧೈರ್ಯ ಇದೆಯಾ?
ನನಗಿದೆ.
ಸ್ವಲ್ಪ ದೂರ ಹೋಗೋಣ ಬನ್ನಿ.
ನಿಮಗೆ ಇಳಿಯೋಕ್ಕಾಗತ್ತಾ?
ಇಲ್ಲಿಂದ ಜಂಪ್ ಮಾಡೋದಾ?
ಇಲ್ಲ ಇಲ್ಲ, ಇಲ್ಲಿ ಎಂತ ಕೈಕಾಲು ಮುರ್ಕೊಳ್ತೀರಾ, ಕೈಕಾಲು ಮುರ್ಕೊಳ್ತೀರಾ?
ಅಲ್ಲ ಸರ್, ಕೇಳಿದೆ ಹೇಗೆ ಇಳಿಯೋದು.
ಒಂದು ಇಟ್ಟಿಗೆಯನ್ನು ಯಾವ ಥರ ಈಗ ಈ ಕ್ವಾಲಿಟಿ ಮಾಡ್ಲಿಕ್ಕೆ ಸಾಧ್ಯವ ನೋಡಿ. ಇದೆಲ್ಲ ಇಟ್ಟಿಗೆಗಳು, ಇಷ್ಟು ಚಿಕ್ಕ ಇಟ್ಟಿಗೆಗಳನ್ನು ಮಾಡ್ಕೊಂಡು ಬೇರೆ ಬೇರೆ ಟೈಪಿಂದ ಇದೆ.
ಇಷ್ಟು ಚಿಕ್ಕದು ಸೈಜ್, ದೊಡ್ಡದು ಇದೆ ಚಿಕ್ಕದು ಇದೆ ನೋಡಿ, ಎರಡೂ ಬೇರೆ ಬೇರೆ ಟೈಪ್ ಇದೆ. ಇದೇ ಬೇರೆ.
ಹೌದು, ಇನ್ನೂ ಬೇರೆ ಇದೆ, ಇನ್ನೂ ಬೇರೆ ಬೇರೆ ಟೈಪಿನ. 1623ರಲ್ಲಿ ಪಿಯೇಟರ್ ಡೆಲೆವೆಲೆ ಹೊನ್ನಾವರಕ್ಕೆ ಬಂದಾಗ ಅವಳು ಸಾಯ್ತಾಳೆ. ಆ ಉಲ್ಲೇಖ ಪಿಯೇಟರ್ ಡೆಲೆವೆಲೆ ಮಾಡ್ತಾನೆ. ಹಾಗಾಗಿ ಹೊನ್ನಾವರದಲ್ಲಿ ರಾಜನ ಪರ್ಮಿಷನ್ ಸಿಗದೆ ಅವನು ಅಲ್ಲೇ ಬಹಳ ಕಾಲ ಇರೋ ಅಂಥ ಪರಿಸ್ಥಿತಿ ಬರುತ್ತೆ. ಇದು ನೋಡಿ, ಇದು ಒಲೆ.
ಇಷ್ಟು ದೊಡ್ಡ ಒಲೆನಾ?
ಹಾಂ, ರಾಜರು ಸ್ನಾನ ಮಾಡೋದಂತಂದರೆ ಸಣ್ಣ ಪುಟ್ಟ ಒಲೆ ಆಗಿರತ್ತ, ಇಷ್ಟು ದೊಡ್ಡ ಇರೋ ಅಂಥ ಒಲೆ ಇದು.
ಹಾಂ. ಓ, ರಾಜ ಸ್ನಾನಕ್ಕೋಸ್ಕರ. ಹ್ಞೂ.